ಕೈ ಹೋಗು, ಒಂದು ಸಬಿನ ಪೌಡ್ರ್ ತರ ಮುಸ್ರೆ ತೊಳೆಯೋಕೆ. ಒಟ್ಟನು ಜಿಡ್ಡು ಪಾತ್ರೆ ಎಲ್ಲನ. ಹೋಗಿ ಒಂದು ಪಾತ್ರೆ ತೊಳೆಯೋದೊಂದು ಸೋಪುನು ಒಂದು ಸಬಿನ ಪೌಡ್ರ್ ತರೋಗ್ ಹೋಗು. ಅಲ್ಲಿ ಯಾವ್ದನ ಬಟ್ಟೆ ಪಟ್ಟೆ ಒಗ್ಯಕ್ಕೆ ಹಾಕಿರೋದು ಸಣ್ಣಗಾಗಿರುತ್ತಲ್ಲಮ್ಮ, ಅದನ್ನೇ ಹಾಕ್ಯ. ಬಟ್ಟೆ ಒಗ್ಯಕ್ಕೆ ಪಾತ್ರೆ ತೊಳೆಯೋಕೆಲ್ಲ ಸೋಪ್ ತಂದ್ರೆ ಆತಲ್ಲ. ಸಬಿನ ಪೌಡ್ರ್ ಅಂದ್ರೆ ಅದೇ ಅಂತದಮ್ಮ. ಸುಮ್ಮನೆ ಅಲ್ಲಿ ಸಿದ್ದೆ ಇಟ್ಟೈತಿ, ಅದನ್ನ ಹಾಕೆ. ಸಿದ್ದೆ ಮಣ್ಣಕ್ಕೆ ತಿಕ್ಕಿರ್ ಗನ್ವಾ ಬೆಳ್ಳಗಾಗ್ತಾವ ಮಂಗೆ ಪಾತ್ರೆ, ತಣ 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 ಅಂತಾವಿ. ಅದೇನೋ ದುಡ್ಡು ಕೊಟ್ಟು ತರ್ದಿದ್ರು ಉಳ್ದೈತಿ ಮುಸ್ರೆ ತಿಕ್ಕಕ್ಕೆಲ್ಲನ. ಹೋಗತ್ತೆ ತಾಂಬು. ಮೊದ್ಲು ನಂಗೇನೋ ಎಣ್ಣೆ ಎಲ್ಲನ ಒಂದು ಈಟ್ ಇಟ್ಟಾಕಲ್ಲ, ಜಾಸ್ತಿ ಹಾಕಿರ್ತೀವಿ, ಒಟ್ಟು ಎಣ್ಣೆ ಜಿಡ್ಡಾಗಿರ್ತವೆ. ಒಟ್ಟುನು ಸೋಪುನು ಶಬಿನ ಹಾಕ್ಲಿಲ್ಲ ಅಂದ್ರೆ ಅವು ಜಿಡ್ಡು ಹೋಗಲ್ಲ. ಪಾತ್ರೆ ಎಲ್ಲನ ಜಿಡ್ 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 ಜಿಡ್ಡು ಹಂಗೆ ಕಾಣ್ತವೆ, ಜಲ್ ಜಲ್ ತೊಳೆಯಕ್ಕೂ ಆಗಲ್ಲ. ಹೋಗೊಂದು ತಕ ಬರೋ, 10 10 ರೂಪಾಯಿ ಕೊಟ್ಟರು ಕೊಡ್ತಾರಮ್ಮ. ಹಂಗೆ ಒಂದು ಸ್ಟೀಲ್ನಾರು ತಕಂಬ, ಒಂದು ಸ್ಟೀಲ್ನಾರು 10 ರೂಪಾಯ್ದು ಒಂದು ಪಾತ್ರೆ ತೊಳೆ ಸೋಪು, 10 ರೂಪಾಯ್ದು ಒಂದು ಸಬೀನ ತಕಂಬ, 30 ರೂಪಾಯಿ ಕೊಟ್ಟರು ಕೊಡ್ತಾರೆ. ನೀನಂತೂ ಯಪ್ಪ ಅಂತ ತರಕ್ಕೂ ಹಿಂದು ಮುಂದೆ ನೋಡ್ತೀಯಮ್ಮ. ಯಾಕೆ ಮಂಜಕೋ, ಯಾಕ ನಿಮ್ಮ ಅತ್ತೆನ ಬೈತೀಯೋ? ಏ ಯಾತ್ ಬಯ್ಯ ನಮ್ ನೀನು ಮುಸ್ರೆ ತೊಳೆ ಸೋಪುನು ಒಂದು ಸಬೀನಾನು ಒಂದು ಸ್ಟೀಲ್ನಾರ್ ತಕಂಬ ಮುಸ್ರೆ ತೊಳೆಯಕ್ಕೆ ಅಂತ ಹೇಳ್ತಿದ್ದಿ. ಅದಕ್ಕೇನೆ ಸಿದ್ದೆ ಇಟ್ಟಾಕ್ಯಂಡು ತಿಕ್ಕೊಂಬು ತಮ್ಮಣ್ಣ ಯಾರು ತಿಕ್ತಾರ, ತಿಕ್ಕಿರೇ ಬೆಳ್ಳಗಾಗ್ತಾವ, ಹಂಗೆ ಹೋಗೋದೇ ಇಲ್ಲ ಏಟ್ ತೊಳೆದ್ರು. ಅದಕ್ಕೆ ತಕೊಂಬರಗತ್ತಿ ಅಂತಂದ್ರಿ ಯಾವನ ಬಟ್ಟೆ ಒಗ್ದಿರೋ ಸೋಪ್ ಅರ್ಧ ಆಗಿದ್ರ ಆಕ್ಯ ಅಂತ ಹೇಳತ್ತಿ. ಈಗ ಪಾತ್ರೆ ತೊಳೆ ಸೋಪ್ ಅಂತಲೇ ಬತ್ತಾವ, ಅವನ್ನೆಲ್ಲ ಹಾಕಿ ತೊಳೆದ್ರೇನೆ ಪಾತ್ರೆ ಜಿಡ್ಡೋಗೋದು. ಏ ಸಿದ್ದಮ್ಮಣ್ಣ ಹಾಕ್ಯಂಡ್ ತಿಕ್ಕೋಗಮ್ಮ, ಅದ್ನೇ ಸಬಿನ ಪೌಡ್ರು ಅಂತ ಅದನ್ನ ದುಡ್ಡು ಕೊಟ್ಟು ಈಗ ಅವ ಮುಸ್ರು ತಿಕ್ಕದ್ನು ದುಡ್ಡು ತಮ್ಮಂಗಾಗೈತಿ. ಮೊದ್ಲು ನಾವು ಸಿದ್ದಮ್ಮಣ್ಣ ಹಾಕಿ ತಿಕ್ತಿದ್ವಂಗೇನೆ ಪಾತ್ರೆಗಳು ತಣ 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 ಅಂಬವು. ಈಗ ಅವನ್ನೆಲ್ಲ ಹಾಕಿ ತಿಕ್ಕಿರು ಹಂಗಿರೋದು ಆಟ್ರಾಗೆ ಐತೆ ಹೇಳಮ್ಮ. ಪಾತ್ರೆನು ಸೆಂಬು ನೋಡಕ್ ಸರ್ ಬರಲ್ಲ ಈಗಿಲ್ ನಾವು. ಮೊದ್ಲಿರೋ ಹಂಗೆ ನಮ್ಮ ಮನೆಯಾಗೆ ತಣ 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 ಅಂಬವು. ಕಂಚು ಮುಟ್ಟು ಎಲ್ಲ ನಾ ಸಿದ್ದೆ ಮಣ್ಣು ಹುಂಚೆಣ್ಣ ಹಾಕಿ ತಿಕ್ತಿದ್ವಿ, ತಣ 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 ಅಂಬವು. ಈಗ ಅವೆಲ್ಲ ಹಾಕಿ ತಿಕ್ಕಿರೋ ಪಾತ್ರೆಗಳು ಆಟ್ರಾಗೇನಿ. ಕರೆ ಹಂಗೆ ಹಂಗೆ ಕುಕ್ಕೊಂಡಿರುತ್ತೆ ಹೇಳು. ಏ ಸಿದ್ದೆ ಮಣ್ಣು ಐತೆ. ನಿಂಗಮ್ಮ, ನಾನು ಮೊನ್ನೆ ಹೋಗಿ ತಕೊಂಬಂದಿದ್ದೆ. ಒಂದು ಐದಾರು ಸೇರು ನೋಟು ಇನ್ನ ಸಿದ್ದೆ ಮಣ್ಣು ಐತಿ, ಅದ್ರಾಗೆ ತಿಕ್ಕಲ್ಲ ಅಂತಳಿ. ಒಂದಿಟ್ಟು ಸೋಪ್ ಹಾಕ್ಯಂಡು ಅದಕ್ಕೆ ಒಂದಿಟ್ಟು ಸೋಪಿನ ಪುಡಿನ ಸೋಪ ಉದ್ರಿಸ್ಕೊಂಡು ತಿಕ್ಕಿರ ಆತಮ್ಮ. ಏನು ಮೊಸರು ತೊಳೆಯೋಕ್ಕೆಲ್ಲ ಸೋಪ್ ತರಬೇಕು, ಅದು ಯಾತ ನಾರು ತರಬೇಕು. ನಾವು ತೆಂಗಿನ ನಾರಾಗಿ ತೆಂಗಿನ ಕಾಯ್ದು ಸುಲ್ದಿರೋದಿರುತ್ತಲ್ಲ, ಅದನ್ನ ತಾಂಡು ತಿಕ್ತಿದ್ವಿ. ಎಲ್ಲ ತಾಂಡು ಅದನ್ನ ತಿಕ್ತಿದ್ದಾರು. ಇವಾಗ ಎಲ್ಲನ ನಾರು ಪಾರು ಅಂತ ಎಲ್ಲ ಬಂದೈ. ನೋಡಮ್ಮ, ಅವೆಲ್ಲ ತಂದ್ರೂ ಪಾತ್ರೆಗಳು ಹಂಗೆ ನಮ್ಮ ಮನೆ ಕಾರ್ನಟ್ಟೇವಿ. ಅವೆಲ್ಲ ತಂದ್ರೂ ಸುಮ್ಮನೆ ಹೋಗಿ ತಿಕ್ಕಮ್ಮಂದ್ರೆ ಅದಕ್ಕೆ ಬೇರೆ 10 ರೂಪಾಯಿ ದಂಡ. ಸುಮ್ಮನೆ ತಾಂಬರಗತ್ತೆ ಹೋಗಿ. ನೀನು ಹೇಳ್ದಂಗೆ ಯಾರು ಇವಾಗ ಮಾಡಲ್ಲ. ನಮಗೆ ಓಟುನು ಅದ್ರಾಗೆ ಸಿದ್ದೆ ಮಣ್ಣಾಗೆ ತಿಕ್ಕಕ್ಕಾಗಲ್ಲ, ಮಣ್ಣಂಗಿರುತ್ತೆ ಹಂಗೇನಿ. ಓಟುನು ಕಲ್ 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 ಇರುತ್ತೆ. ಇದಾದ್ರೆ ಸಬೀನ ನುಣ್ಣಗೆ ಚೆನ್ನಾಗಿ ಮಾಡಿರ್ತಾರೆ, ಎಲ್ಲನ ಚೆನ್ನಾಗಿ ಆಗ್ತಾವ ಪಾತ್ರೆ. ಹೋಗು. ನಮಗೆ ಸಬೀನ, ಸ್ಟೀಲ್ ನಾರು, ಪಾತ್ರೆ ತೊಳೆ ಸೋಪು ಇಲ್ದಲೆ ನಮಗೆ ಪಾತ್ರೆ ತಿಕ್ಕಕ್ಕಾಗಲ್ಲ. ಹೋಗ್ತಾರೋಗು.
ಹೋಗು, ನಮ್ಮ ಅತ್ತೆ ಹೇಳ್ತು ಕೊಡ್ಬೇಕಂತೆ ಅಂತ ಹೇಳಿ ಆ ರಮೇಶಪ್ಪನ ಅಂಗಡಿಗೆ ಇಸ್ಕೊಬರಾಗ ಹೋಗು. ಹ್ಞೂ, ನಮ್ಮ ಅತ್ತೆ ಹೇಳ್ತೋನ್ ಬರ್ಕಂತಾನ ಲೆಕ್ಕಕ್ಕೆ, ದುಡ್ಡಿಲ್ಲ ಚಿಲ್ರಿಲ್ಲ, ಹೋಗು. ಹ್ಞೂ, ಸರಿ ಕಣತ್ತೆ, ಆತು. ಹಂಗೆ ಯಾತಕ್ ಬೇಕು ಎಲ್ಲ ತಕೊಂಡ್ ಬಾ. ಹ್ಞೂ, ಬಾಟೆ ಒಗ್ಯಕ್ಕೆ ಸೋಪು, ಸೋಪಿನ ಪುಡಿ ಏನಾನ ಇಲ್ಲ ಅಂದ್ರೆ ತಾಂಬ. ತಿರ್ಗಾ ಆಮೇಲೆ ಹೋಗತ್ತೆ ಹೋಗತ್ತೆ ಅನ್ಬೇಡ ಆಗ್ಲಲ್ಲ ನನ್ನ. ಹ್ಞೂ, ಎಲ್ಲ ಬರ್ಸಿ ತಕೊಂಬ. ಹ್ಞೂ, ಸರಿ ಆಯ್ತು ಹೇಳು. ಬಾರೆ ನಿಂಗಮ್ಮ ಕುಕ್ಕ. ನೋಡ್ ನಿಂಗಮ್ಮ, ಇದ್ಕೊಂದು ದುಡ್ಡೊಂದು ದಂಡ ಕಣೆ, 30 ರೂಪಾಯಿ 40 ರೂಪಾಯಿ. ಮೊಸರು ತೊಳೆಯೋಕ್ಕೆಲ್ಲ 30 ರೂಪಾಯಿ ಯಾರು ತಂಬ್ತಾರಿ? ನಾವು ಬಟ್ಟೆ ಪಟ್ಟೆ ಒಗ್ದಿರವು ಸವ್ದಿರೋ ಸೋಪಿದ್ರೆ ಮೊಸರು ತೊಳೆಯಕ್ಕೆ ಹಾಕ್ಯಂಡು ಆದ್ರೆ ತಿಕ್ತಿದ್ವಿ. ಈಗ ಪಾತ್ರೆ ತೊಳೆಯಕ್ಕೆ ಸೋಪ್ ಅಂತಲೇ ತರಬೇಕು. ಹ್ಞೂ, ಅದನ್ನ ಅದು ಯಾತ ಒಂದು ತಂತಿ ಅಮ್ಮಂಗೆ ಮಾಡ್ಯಾವ್ರಿ ಪಾತ್ರೆ ತಿಕ್ಕದ, ಅದನ್ನೊಂದು ತರ್ಬೇಕು. ಅಯ್ಯೋ ಬೇಡಮ್ಮ. ಬಲ್ ದುಡ್ಡು ಅದ್ವನ ಕಣೆ ಈಗಿನ ಕಾಲದ ಹೆಂಗಸ್ರುದು. ಹ್ಞೂ, ಮೊದಲು ನಾವು ತೆಂಗಿನ ನಾರು ಇರುತ್ತಲ್ಲ, ಅದನ್ನ ತಗೊಂಡು ಸಿದ್ದೆ ಹಿಟ್ಟು ಹಾಕಿ ತಿಕ್ತಿದ್ವಿ, ಹಂಗೆ ತಣ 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 ಅಂಬವು. ಹ್ಞೂ, ಪಾತ್ರೆಗಳು ಸಮ್ಗಳು. ಈಗ ನೋಡು ಹೆಂಗೈದಾವ ಅವನ್ನೆಲ್ಲ ಹಾಕಿ ತಿಕ್ಕಿರೋ ನೋಡಗಮ್ಮ ನಮ್ಮ ಮನೆಯಾಗೆ. ಅದು ಯಾತ ಕುಕ್ಕರ್ ಅಂತ ಐತೆ, ಆ ಕುಕ್ಕರ ಒಟ್ಟು ಅದು ಇದು ಬೇಯಿಸ್ತಾಳೆ, ಹಂಗೆ ಕರ್ಮಟ್ಟೇವಿ. ಹ್ಞೂ, ಅವು ಎಲ್ಲ ತಿಕ್ಕಿರು. ಸಿದ್ದೆ ಹಿಟ್ಟನ್ನ ತಿಕ್ಕಮ್ಮ, ಗಾನ್ವ ಬೆಳಗಾಗ್ತಾವಂದ್ರೆ ಹ್ಞೂ ನಾನು ಅದ್ರ ತಿಕ್ಕಲ್ಲ ಅಂತಾಳೆ. ಹ್ಞೂ, ತೊಂತಂದು ತೊಂತಂದು ಸಾಕಾಗುತ್ತೆ. ಮುಸ್ರೆ ತೊಳೆಯೋ ಸೋಪು, ಇವು ಸಬೀನ, ವ್ಯಾತ್ರದ ತೊಂತಿ ಅಂತ ಅದು ಹಿಂಗೆ ಬರುತ್ತಲ್ಲಮ್ಮ ಮುಸ್ರೆ ತಿಕ್ಕೋದು. ತೊಂತಂದು ತೊಂತಂದು ಅರ್ಧ ದುಡ್ಡು ಬರೀ ಅದಕ್ಕೆ ಖಾಲಿ ಆಗುತ್ತೆ ಕಣೆ ನಮ್ಮ ಮನೆಯಾಗೆ. ಏ, ನಮ್ಮ ಮನೆಯಾಗು ಹಂಗೇನೆ, ಒಂದ್ ಬಿಗಳೆ ಒಂದ್ ಜಲ್ಲೆ ಮೊಸರು ಕುಡಿಕೆಂತಾಳಿ. ಹ್ಞೂ, ಅವೋ ಸ್ಯಾನಿ ಆಗತಕ್ಕ ಒಂದೊಂದೆರಡು ತಿಕ್ಕೆಂಬದೇ ಇಲ್ಲ. ಮೊದ್ಲು ನಾವು ಕಾಪಿ ಕುಡ್ದಿರ ಎರಡು ಲೋಟ ಇದ್ರೆ ತಿಕ್ಕೆಂತಿದ್ವಿ, ಒಂದು ಅನ್ನದ ಪಾತ್ರೆ ಇದ್ರೆ ತಿಕ್ಕೆಂತಿದ್ವಿ, ಒಂದು ಮುದ್ದೆ ಪಾತ್ರೆ ಇದ್ರೆ ತಿಕ್ಕೆಂತಿದ್ವಿ. ಈಗಿನ ಹೆಂಗಸರು ಒಂದ್ ಜಲ್ಲೆ ಕುಡಿಕೆಂತಾರ ಮೊಸರೇ ನಾವು. ಹ್ಞೂ, ತಳಿಯದೇ ಇಲ್ಲ ಕಣೆ ರಪ್ಪನ. ಯಾ ತಾಯಿ ಹಿಂಗ್ ಬೈಕೆಂತೀರಾ? ಏ, ಯಾತಿಲ್ಲ ರಂಗಮ್ಮ ಸಸಿ, ಅದ್ಯಾತ ಸಬೀನಾನು, ಅದ್ಯಾತ ಮೊಸರು ತೊಳೆಯ ಸೋಪುನು, ಅದ್ಯಾತ ತಂತಿ ಅಂತದ್ ಬರುತ್ತಲ್ಲೇ ಅಂತದ ತಕೊಂಬರೋಗು ಅಂತ ಹೇಳಿದ್ಲಂತೆ, ಹೇಳಿದ್ಲು. ಅದಕ್ಕೇನೆ ನೋಡಿ ಸಿದ್ದೆ ಮಣ್ಣೈತೆ, ಯಾವ್ದಾನ ಬಟ್ಟೆ ತೊಳೆಯಕ್ಕೆ ಹಾಕೊಂಡಿರೋದಂದ್ ಅರ್ಧ ಸೋಪ್ ಆಗಿರೋದ್ನ ತಕೊಂಡು ತಿಕ್ಕದ, ಏನ್ ಅವನ್ ತೋರಕ್ ಹೋಗು ಅಂತ ಹೇಳಾಳೆ ಅಂತ ಹೇಳಿ ಅವಳಂಗ ಅಂಬಾಳ. ಅದಕ್ಕೆ ನಾನು ಅದನ್ನ ಹೇಳ್ತಿದ್ದೆ. ಏ, ಇವಾಗ ಅವು ಸ್ಟೀಲ್ ನಾರಂತ ಬಂದವಲ್ಲ, ಅವನ್ ತಾಂಡು ತಿಕ್ಕಿರೆ ಪಾತ್ರೆಗಳೆಲ್ಲ ಚೆನ್ನಾಗಿ ಹೋಗ್ತವೆ. ಹ್ಞೂ, ಅದಕ್ಕೆ ಇವಾಗ ಎಲ್ಲ ಅಂತ ತೋರಿಸಿ ತಿಕ್ತರಿ. ಹ್ಞೂ, ಇನ್ನೊಂದು ಹೊಸ್ರು ನಾರು ಅಂತಲೂ ಬರುತ್ತೆ ಇವಾಗ ಎಲ್ಲನ. ಈಗ ಮೊದ್ಲು ನಂಗೆ ನಿಮ್ಮಂಗೆ ಯಾರೂನು ಕಾಯಿ ಸುಲ್ದಿರೋದು ಸಿಪ್ಪಿಂದು ಇರುತ್ತಲ್ಲ ನಾರು, ಅದನ್ನ ತಗೊಂಡು ಯಾರು ತಿಕ್ಕಲ್ಲ, ಅದ್ರಾಗಳ್ದೆಲ್ಲ ಉದುರುತ್ತೆ ಪಾತ್ರೆಗೆ, ಅದೇ ಎಲ್ಲ ಹಂಗೆ ಇರುತ್ತೆ ಅಂತ ಅದ್ರಾಗ ಯಾರು ತಿಕ್ಕಲ್ಲ ಇವಾಗ. ಹ್ಞೂ, ಚೆನ್ನಾಗಿ ಹೋಗುತ್ತಂತ ನೋಡಗಮ್ಮ ನಮ್ಮ ಮನೆಯ ಪಾತ್ರೆ ಸಾಮಾನು ಒಳಗಾಗಿ ಕರ್ನಟ್ಟೇವಿ. ನಾನು ಮುಂಚೆಗೆ ಸಿದ್ದೆ ಹಿಟ್ಟು ಅದು ಹಾಕಿ ತಿಕ್ಬೇಕಾದ್ರೆ ತಣ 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 ಅಂಬವ ಹಂಗೇನಿ. ಹ್ಞೂ, ನಮ್ಮ ಮನೆಯಾಗ ಅಂಡೆ ಕೊಳಗ ಎಲ್ಲನ ತಣಗುಟ್ಟ ಹುಣ್ಸೆಹಣ್ಣು ಸಿದ್ದೆ ಹಿಟ್ಟು ಹಾಕಿ ತಿಕ್ಕಿರಿ. ಹ್ಞೂ, ತಣಿ ಮಿಣಿ ತಣಿ ಮಿಣಿ ಅಂಬವು, ಮಕಾನೇ ಕಾಣೋದು, ಕನ್ನಡಿದ್ದಂಗೆ ಇರವು. ಹ್ಞೂ, ಈಗ ನೋಡಗ ನಮ್ಮ ಮನೆಯಾಗಿ ಅವನ್ನೆಲ್ಲ ಹೆಂಗ ಇದಾವೆ. ಹಾಂ, ಯಾತಾಕ್ ತಿಕ್ಕಿರುನು ಈಗಿನ ಹೆಂಗಸ್ರು ತಿಕ್ಕದ ಆಟ್ರಾಗೆ ಐತೆ ಕಣೆ.
ಏ, ನೀವಿಬ್ರಾಳು ವಯಸ್ಸೋದಾರು ನೀವ್ ಹಂಗ ಅಂತೀರ. ಈಗ್ಲನಾರು ಈ ಕಾಲಕ್ಕೆ ತಕ್ಕನಂಗೆ ಬದ್ಲಾಗ್ತಾರೆ. ನಿಮ್ಗೆ ಇನ್ನೇನು? ಕುಕ್ಕಂಡು ಏನು ಆಗುತ್ತೀರಲ್ಲ. ಏ, ನಮ್ಮ ಮನ್ಯಾಗೂ ಅವಳು ಹಂಗೆ ಕಣೇ, ನಿಮ್ಮ ಮನ್ಯಾಗೂ ಹಂಗೇನೆ ಅಂತ ಮಾತಾಡ್ತೀರ. ಬರೀ ಸೊಸೆಯರ್ನ ಬೈಕ್ಯಾಳ್ರಿ ಇಬ್ರಾಳು ಕುಕ್ಕೊಂಡು. ಅಲ್ಲತನ ಹೋದಾಗ ಬರೀ ಬೈಕ್ಯಂತೀರ. ಹ್ಞೂ ಕಣೇ, ನನ್ನ ಸೊಸೆನೂ ಹಂಗೇನೆ ಅಂತ ನೀನು ಹೇಳು. ಈ ಅಮ್ಮ ನನ್ನ ಸೊಸೆನೂ ಹಂಗೇನೆ ಅಂತ ಹೇಳ್ತಾಳೆ. ಮತ್ತೆ ಏನು ದುಡ್ಡು ಅಂತ ದಂಡ ಮಾಡಕ್ಕೆ ಅವಕ್ಕೆಲ್ಲನೂ 20 ರೂಪಾಯಿ, 30 ರೂಪಾಯಿ ಹೇಳತ್ತ. ಅವು ಮೊಸರು ತೊಳೆಯೋಕ್ಕೂ ಸೋಪ್ ತರಬೇಕು, ಅದಕ್ಕೆ ಸಿದ್ದೆ ಮಣ್ಣು 10,000, 10 10 ರೂಪಾಯಿ ಕೊಟ್ಟು ತರ್ಬೇಕಂದ್ರೆ ಅಲ್ಲೆಲ್ಲನ ಭೂಮಿಯಾಗಿರೋ ಸಿದ್ದೆ ಮಣ್ಣು ಹೊಕ್ಕೊಂಬಂದು ಗನ್ಮಗೆ ಮೊಸರು ತಿಕ್ಕದಾನ. ಅದು ತೆಂಗಿನ ನಾರು ಮಸ್ತಾಗಿರುತ್ತಮ್ಮ, ಅದ್ರ ತಿಕ್ಕದ. ಅಯ್ಯಯ್ಯೋ, ಈಗಿನ ಹೆಂಗಸ್ರು ಬೋಲಿದ್ನ ಕಲ್ತಾರೆ ಹೇಳಿ ರಸ್ಮಕ್ಕ. ಏ, ಮೊಸರು ಕುಡಿಕೆಂತಾರೆ ಅಂದ್ರೆ ಒಂದು ದರಿದ್ರ ಕಣಿ. ಈಗಿನ ಹೆಂಗಸ್ರು ಒಂದು ಜಲ್ಲೆ ಕುಡಿಕೆಂತಾರ ಒಂದೊಂದು ಬೇಸನ್ ಗಟ್ಲಿ. ಅವ್ನು ಇಕ್ಕೊಂಡು ಏನು ತಿಕ್ಕಿದ್ದು ತಿಕ್ಕಿದ್ದೇನಿ. ಅದ್ರಾಗ ಉಳ್ದು ಯಾತು ಹೋಗ್ದಿದ್ರು ಹಿಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ತಿಕ್ತಾರೆ. ಮೊದಲು ನಾವು ಎರಡು ಪಾತ್ರಿದ್ರೆ ಹೇಳತಿ ತೊಳ್ದಿಕ್ಕೆವಪ್ಪ ಮೊಸರು ಇದಾವಿ, ಇಕ್ಕಬಾರ್ದು ದರಿದ್ರ. ಯೋಟ್ ಮೊಸರು ಕುಡಿಕೆಂತೀವ ಆಟ ಸಾಲ ಮನ್ಗಳಾಗಿ. ಮನೆಗೆ ಮೊಸರು ಕುಡಿಕಬಾರ್ದು, ಒಳ್ಳೇದಲ್ಲ. ನಮ್ಮ ಮನೆಯಾಗಂತ ಇಗೊಳೆ ದೊಡ್ಡದೊಂದು ಬೇಸನ್ನು ದೊಡ್ಡ ತಕೊಂಡವಳೆ. ಅದನ್ನ ಪ್ಲಾಸ್ಟಿಕ್ಕಿಂದ 100 ರೂಪಾಯಿ ಕೊಟ್ಟು ದೊಡ್ಡ ತಕೊಂಡವಳೆ. ಅದ್ರ ಕೋಸು ಕಾಪಿ ಕುಡ್ದಾವು, ನೀರು ಕುಡ್ದಾವು ಎಲ್ಲ ಹಾಕಿ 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 ಇಕ್ತಾಳೆ. ಮೊಸರು ತಿಕ್ಕದೆ ಒಂದು ಹಬ್ಬ ಮಾಡ್ಕೊಂಡು ತಿಕ್ತಾಳೆ. ಹಂಗೆ ನೀನು ನೋಡ್ಬೇಕಳ್ಳ ಮೊಸರು ತಿಕ್ಕದ. ಅಯ್ಯೋ ಅಯ್ಯೋ, ಒಂದು ಜಲ್ಲೆ ಕುಡಿಕೊಂಡು ರಾಮ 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 ರಾಮ, ಏನು ಅಯ್ಯೋ ನೋಡಕ್ಕಾಗಲ್ತಾಯಿ ನನಗ. ಮುಸ್ರೆ ನೋಡಿದ್ರೆ ಸರ್ ಬರಲ್ಲ. ನಮ್ಮ ಮೊದ್ಲು ಈಗ ಲಸ್ಮಕ್ಕ ಅಂತ ಉಂಡ್ರೆ ತೆಟ್ ಬಿಡ್ತಿರ್ಲಿಲ್ಲ, ನಾವೆಲ್ಲ ತೊಳೆದಿಕ್ತಿದ್ವಿ. ಉಂಡ್ರದೊಂದು ಲೋಟ್ ನೀರು ಕುಡ್ದಿರೋದೊಂದು ಲೋಟ್ ಬಿಡ್ತಿರ್ಲಿಲ್ಲ, ಎಲ್ಲ ತೊಳ್ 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 ತೊಳ್ದು ಇಕ್ತಿದ್ವಿ. ಈಗ್ನವ್ರು ಎಲ್ಲ ತಿಕ್ಬೇಕು ಅಂತಾರೆ. ಸಿದ್ದೆ ಮಣ್ಣು ಸೋಪು ಎಲ್ಲ ಹಾಕಿ ತಿಕ್ಬೇಕು ಅಂತಾರೆ. ಮೊದ್ಲು ನಾವು ವಾರಕ್ಕೊಂದು ಪಟ, ವಾರದ ದಿವಸ ಯಾವಾಗ್ಲನ ಶುಕ್ರವಾರಲ ಶನಿವಾರಲ ವಾರ ಮಾಡ್ಬೇಕಾರಿ ಎಲ್ಲ ತಿಕ್ಕಿಕ್ತಿದ್ವಿ. ಉಂಡ ಉಂಡವೆಲ್ಲ ತೊಳ್ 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 ತೊಳ್ದು ಇಕ್ತಿದ್ವಿ. ಅದ್ರಾಗ ಇನ್ಯಾತ್ ಕುಕ್ಕೊಂಡಿರುತ್ತೆ ಅಂತ. ಈಗ ಅವಳು ನಮ್ಮಳಂತೂ ಒಂದು ನೀರು ಕುಡಿಯಕ್ಕಿಲ್ಲ, ಅದ್ರಾಗ ಹಾಕ್ಬೇಕು ಲೋಟನ. ನೀವು ತಂದು ಅಲ್ಲಿ ಇಕ್ಕಬೇಡ್ರಿ, ನೀರು ಕುಡ್ದಿರೋ ಲೋಟ ಎಲ್ಲ ತಿಕ್ಕಬೇಕು ಅಂತಾಳೆ. ನೀರು ಕುಡಿಯಾಕಿಲ್ಲ ಅದ್ರಾಗ ಹಾಕ್ಬೇಕು, ನೀರು ಕುಡಿಯಾಕಿಲ್ಲ ಅದ್ರಾಗ ಹಾಕ್ಬೇಕು. ನೀರು ಕುಡ್ದಿರೋ ತೊಳ್ದಿಕ್ಕಂಗಿಲ್ಲ, ಅವನು ತಿಕ್ಕೆ ಇಕ್ಬೇಕು ಇವಾಗ. ಈಗಿನ ಹೆಂಗಸ್ರು ಹಂಗಮ್ಮೋ ಲಸ್ಮಕ್ಕೋ, ಮೊಸರು ಕುಡಿಕೆ ಬಡ್ಕಣಿ ದರಿದ್ರ. ಈಗೆಲ್ಲ ಹಂಗೆ ಮತ್ತೆ. ಒಟುನು ಇಲ್ಲದ ಪಲ್ಲದ ಇವಾಗ ಕಾಯಿಲೆಗಳಿಗೆ ಎಲ್ಲ ತಿಕ್ಬೇಕು ಅಂತಾರೆ. ಮೊದ್ಲು ಯಾತು ತಿಕ್ತಿರ್ಲಿಲ್ಲ ಅಲ್ಲಿ ನೀವು. ವಾರಕ್ಕೊಂದ್ ಪಟ್ಟು ತಿಕ್ಕೊಂಡು ಇಕ್ಕೊಂತಿದ್ವಿ. ಇವಾಗ ಎಲ್ಲ ಹಿಂಗೇನಿ. ನೀರು ಕುಡ್ದಾವು ತಿಕ್ಕದೆ ಎಲ್ಲ ತಿಕ್ತಾರೆ ಈಗೇನು. ಕೆಟ್ಟೆ ಎಲ್ಲನ ತಿಕ್ತಾರೆ. ಮೊದ್ಲು ಅಂದ್ರೆ ಮುದ್ದೆ ತಪ್ಲೆ ಅನ್ನೋ ತಪ್ಲೆ ಮಸಿಯಾಗಿರೋ ಅಂಥವೆಲ್ಲ ತಿಕ್ಕಿ ಸುಮ್ಮನೆ ಆಗ್ತಿದ್ರಿ. ಏ, ನಮ್ಮ ಮನೆ ಹಂಗೆ ನೋಡೋ ಒಳಗಿ ಒಂದು ರಾಶಿ ಇದಾವಿ. ಅವು ಒಟುನು ನಣ್ಮುದ್ರಿ ಒಟ್ಟು ವಾಣಿಗಿ ರಾತ್ರಿ ಅವೆಲ್ಲ ಇಕ್ತಾಳೆ. ನಾವು ರಾತ್ರಿ ಹೊತ್ನಾಗ ಮುಸ್ರಿ ಎಲ್ಲ ತೊಳೆದು ಸಕ್ಕಡೋಗಿ ಮನೆ ಕೆಮ್ತಿದ್ವಿ. ಈಗಲ ರಾತ್ರಿ ಹೊತ್ನ ಮುಸ್ರಿ ತೊಳಿಯಲ್ಲ ಮೋ, ಉಂಡೆ ಇಟ್ಕೆ ಮೈ ಬಾರ ಅಂತಾರಲ್ಲ ಸ್ಮಕ್ಕ.
ಓ ಬೋ ಬೋ ಬೋ, ಈಗಿನ ಹೆಂಗಸರು ಬೋಲು ಇದ್ರಂತಾರು. ನಮ್ಮಂತ ಕಾಲ ಅಲ್ ಕಣಿ, ಇವೆಲ್ಲ ಬರೀ ದುಡ್ಡು ಒಂದು ದಂಡದ ಕಾಲ ಈಗ. ಅವಕ್ಕೇನು ಇವಾಗ ನೋಡು, ದ್ಯಾತ ಸಬೀನ ಅದನ್ನ ತೊತ್ತಾಳ, ನೀರಕ್ಕೆ ಹಾಕಿ ಸೋಪೆಲ್ಲ ಅದು ಅರ್ಧ ಕರ್ಗೋಗುತ್ತಿ. ತಿರ್ಗಾ ಅದು ಸಬೀನ ಅಂತ ತೊತ್ತಾಳೆ, ಅಲ್ಲೋ ಇಲ್ಲೋ ಸೆಲ್ ಅರ್ಧ ಹೋಗುತ್ತಿ. ಹಿಂಗೆ ಒಟ್ಟು ದಂಡದ ಬದುಕು ಈಗಿನಾರ. ಮೊದ್ಲಂಗೆ ನಮ್ಮಂಗೆ 1 ರೂಪಾಯಿ ಗೆಂಟಣಿ ಲೆಕ್ಕ ಹಾಕಿ ಉಳ್ಸೋ ಅಂತ ಹೆಂಗಸ್ರು ಅಲ್ಲಮ್ಮ ಇವಾಗ್ನಾರು. ಏ ಬಿಡು, 10 ರೂಪಾಯಿ ಅದಕ್ಕೇನು ಹೋದ್ರು ಹೋಗ್ಲಿ ಅಂತಾರೆ. ಅಂತ ಹೆಂಗಸ್ರು ಇವಾಗ ದೋಸ್ ಮಕ್ಕ. ಏ ನಮ್ಮ ಮನೆ ಹೆಂಗ್ ನೋಡ್ಬೇಕು, ಬಟ್ಟೆ ಒಗ್ಯ ಸೋಪ್ ಅಂತೂನು ಕರ್ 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 ಕರ್ಗ ಅಲ್ಲೂ ಇಲ್ಲೂ ಉಲ್ಡಾಡ್ತಾವೆ. ನಮ್ಮ ಹುಡ್ಗಂತೂನು ಒಂದು ಡಜನ್ ತಂದ್ರು ಅದಿನ್ನೆ ಅಂತ ಬಟ್ಟೆ ಒಗಿತೀಯ ತಾಯಿ ನೀನು, ಅಲ್ಲೂ ಇಲ್ಲೂ ಕಾರ್ಗ್ ಹೋಗ್ತಾವೆ ಅಂತಾನೆ. ಹಂಗೆ ಸೋಪಿನ ಪುಡಿನೂ ಹಂಗೆ ಕಣೆ, ನಾನು ಕೆಜಿ ಗಟ್ಲೆ ತಂದ್ರು ಒಯ್ದು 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 ಮುಗಿಸ್ತಾಳೆ. ಅದು ಹೆಂಗ್ ಬಟ್ಟೆ ಒಗಿತಾಳೋ ಏನೋ ಮಂಗ ಆಗುತ್ತೆ. ಉಸಿರು ಬಿಡಂಗಿಲ್ಲ, ಸುಮ್ಮನೆ ಇರ್ತೀವಿ, ಏನು ಮಾಡ್ತೀವಿ? ಸುಮ್ಮನೆ ಕುಕ್ಕಬೇಕು ನೀವು ಒಂದು ತುತ್ತು ಮುದ್ದೆ ಉಂಡು ಸುಮ್ಮನೆ ಕುಕ್ಕಬೇಕು, ಉಸಿರು ಬಿಡ್ದಂಗೆ. ಉಸಿರು ಬಿಟ್ರೆ ಅಷ್ಟೇ, ಈ ಸುಮ್ಮನೆ ಕುಕ್ಕಬೇಕು ಅಂತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈಗಿನ ಸೊಸೆಯರು ಬೋಲ್ ಮೊಸರು ಕುಡಿಕೆಂಬ್ತಾರೆ. ಈಗಿನ ಸೊಸೆಯರ್ ಕಾಪ್ರಾನೇ ಇಷ್ಟ ಆಗಲ್ಲ ತಾಯಿ. ಮೊದಲು ನಾವು ಒಂದು ಮುಸ್ರೆ ಬಿಡ್ತಿರ್ಲಿಲ್ಲ, ಎಲ್ಲ ತಿಕ್ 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 ಇಕ್ತಿದ್ವಿ. ಇವಾಗ್ನವ್ರು ಒಂದು ಬೇಸನ್ ತಕೊಂಬ್ತಾರೆ, ಒಂದು ಜಲ್ಲೆ ಕುಡುಕ್ತಾರೆ, ಒಂದು ಜಲ್ಲೆ ಕುಡುಕಿ ಆಮೇಲೆ ಮುಸ್ರೆ ತಿಕ್ತಾರೆ. ಅದನ್ನೇ ಒಂದು ಹಬ್ಬ ಮಾಡ್ಕೊಂಡು ನಾನು ಮುಸ್ರೆ ತಿಕ್ಬೇಕು ಮುಸ್ರೆ ತಿಕ್ಬೇಕು ಅಂತ. ಅವಕ್ಕೆ ತಿರ್ಗ 10 ರೂಪಾಯಿದು ಒಂದು ಸೋಪ್ ಬೇಕಂತೆ, ಸೆಬೀನ ಬೇಕಂತೆ, ಒಂದು ಅದು ಯಾತ ತಂತೆ ಅಂತ ಸ್ಟೀಲ್ನಾರ್ ಬೇಕಂತೆ. ಇವೆಲ್ಲ ಬೇಕು. ಇವೆಲ್ಲ ತಿಕ್ಕಿರು ಪಾತ್ರೆ ಕರೋನ್ ಕರ್ಗೆ ಇರ್ತಾರೆ. ಮೊದ್ಲಿರೋ ನಮ್ಮ ಮನ್ಗಳ ಪಾತ್ರೆ. ಈಗಲ್ನಾರ್ದು ಏನು ಕಾಪ್ರಿ ಹೇಳು. ಈಗಿನ ಸಸ್ಯರ್ ದೇವಟಾಳೆ ನಮಗೆಲ್ಲ ನೋಡ್ತಾ ನಿಮ್ಮ ಮನೆಯಾಗೂ ಹಿಂಗೇನೆ ಇಂಥವ್ರು ಯಾರಾನ ಇದ್ರು ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.